ವಾರ ಬಂತಮ್ಮ ಗುರುವಾರ ಬಂತಮ್ಮ, ರಾಯರ ನೆನೆಯಮ್ಮ ಗುರುರಾಯರ ನೆನೆಯಮ್ಮ. ಸ್ಮರಣೆ ಮಾತ್ರದಲ್ಲಿ ಕ್ಲೇಶ ಕಳೆದು ಸದ್ಗತಿಯ ಕೊಡುವ ನಮ್ಮ, ಸ್ಮರಣೆ ಮಾತ್ರದಲ್ಲಿ ಕ್ಲೇಶ ಕಳೆದು ಸದ್ಗತಿಯ ಕೊಡುವ ನಮ್ಮ. ವಾರ ಬಂತಮ್ಮ ಗುರುವಾರ ಬಂತಮ್ಮ, ರಾಯರ ನೆನೆಯಮ್ಮ ಗುರುರಾಯರ ನೆನೆಯಮ್ಮ. ಯೋಗಿ ಬರುವ ನಮ್ಮ ಶುಭ ಯೋಗ ಬರುವ.
ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ರಾಘವೇಂದ್ರಾಯ ನಮಃ. ರಾಘವೇಂದ್ರಾಯ ನಮಃ. ಗುರು ರಾಘವೇಂದ್ರಾಯ ನಮಃ. ಗುರು ರಾಘವೇಂದ್ರಾಯ ನಮಃ. ರಾಮಾಯ ನಮಃ. ಮೂಲ ರಾಮಾಯ ನಮಃ.
ತೂಗಿರೆ ರಾಯರ ತೂಗಿರೆ ಯೋಗೀಂದ್ರ ಪೂಜ್ಯರ ತೂಗಿರೆ ಗುರು ರಾಘವೇಂದ್ರ ತೂಗಿರೆ ಗುರು ರಾಘವೇಂದ್ರ. ನಂದನ ಕಂದ ಗೋವಿಂದ ಮುಕುಂದನ ನಂದಾದಿ ಭಜಿಪರ ತೂಗಿರೆ ನಂದಾದಿ ಭಜಿಪರ ತೂಗಿರೆ ತೂಗಿರೆ ರಾಯರ ತೂಗಿರೆ ಗುರುಗಳ ತೂಗಿರೆ ಯದುಕುಲ ತಿಲಕಾರ ತೂಗಿರೆ ಕರಕಮಲ ಪೂಜ್ಯರ ತೂಗಿರೆ ಗುರು ರಾಘವೇಂದ್ರ ತೂಗಿರೆ ಗುರು ರಾಘವೇಂದ್ರ. ಯೋಗ ನಿದ್ರೆಯನ್ನು ಬೇಗನೆ ಮಾಡುವ ಯೋಗೀಶ ವಂದ್ಯರ ತೂಗಿರೆ ಯೋಗ ನಿದ್ರೆಯನ್ನು ಬೇಗನೆ ಮಾಡುವ ಯೋಗೀಶ ವಂದ್ಯರ ತೂಗಿರೆ ಯೋಗೀಶ್ವರನ ಯೋಗಾದಿ ಭಜಿಪರ ಭಾಗವತಾರನ್ನ ತೂಗಿರೆ ಭಾಗವತಾರನ್ನ ತೂಗಿರೆ ತೂಗಿರೆ ರಾಯರ ತೂಗಿರೆ ಗುರುಗಳ
ಭವಹರಣಂ.
ಭವಹರಣಂ.
ಜಯ ಗುರು ಓಂಕಾರ, ಜಯ ಜಯ ಸದ್ಗುರು ಓಂಕಾರ.
ಸದ್ಗುರು
ಓಂಕಾರ ಹೇಳದಲ್ಲ, ಅದು ಗುರು ಸ್ವರೂಪ. ಜಯ ಗುರು ಓಂಕಾರ, ಜಯ ಜಯ ಸದ್ಗುರು ಓಂಕಾರ. ಬ್ರಹ್ಮ ವಿಷ್ಣು ಸದಾಶಿವ, ಬ್ರಹ್ಮ ವಿಷ್ಣು ಸದಾಶಿವ, ಹರ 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 ಓಂಕಾರ. ಬ್ರಹ್ಮ ವಿಷ್ಣು ಸದಾಶಿವ, ಬ್ರಹ್ಮ ವಿಷ್ಣು ಸದಾಶಿವ, ಹರ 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 ಓಂಕಾರ. ಗುರು ಮಹಾರಾಜ್ ಗುರು ಜೈ ಜೈ, ಪರಬ್ರಹ್ಮ ಸದ್ಗುರು ಜೈ ಜೈ, ಜೋರ ಪರಬ್ರಹ್ಮ ಸದ್ಗುರು
ಗುರು ಜಯ ಜಯ.
ರಾಘವೇಂದ್ರ ಪಾಹಿ ಮಾಂ ರಾಘವೇಂದ್ರ. ಜೋರಾಗಿ ರಾಯರು ಕೇಳಿಸ್ಬೇಕು ಮಂತ್ರಾಲಯ. ರಾಘವೇಂದ್ರ ಪಾಹಿ ಮಾಂ ರಾಘವೇಂದ್ರ, ರಾಘವೇಂದ್ರ ರಕ್ಷ ಮಾಂ ರಾಘವೇಂದ್ರ, ರಾಘವೇಂದ್ರ ಪಾಹಿ ಮಾಂ ರಾಘವೇಂದ್ರ, ರಾಘವೇಂದ್ರ ರಕ್ಷ ಮಾಂ ರಾಘವೇಂದ್ರ
ರಾಘವೇಂದ್ರ
ರಾಘವೇಂದ್ರ ರಾಘವೇಂದ್ರ ರಾಘವೇಂದ್ರ ಪಾಹಿ ಮಾಂ. ರಾಘವೇಂದ್ರ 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 ರಕ್ಷ ಮಾಂ. ರಾಘವೇಂದ್ರ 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 ಪಾಹಿ ಮಾಂ. ರಾಘವೇಂದ್ರ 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 ರಕ್ಷ ಮಾಂ.
ರಾಘವೇಂದ್ರ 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 ರಕ್ಷ ಮಾಂ.
ರಾಘವೇಂದ್ರ ರಾಘವೇಂದ್ರ ರಾಘವೇಂದ್ರ
ರಾಘವೇಂದ್ರ ರಾಘವೇಂದ್ರ ಪಾಹಿ ಮಾಂ. ಬತ್ತಿ ತೆಗೆದಾಕದು ಅಲ್ಲಿ ಇದೆಯಲ್ಲ ಬತ್ತಿ, ಅಲ್ಲಿ ಅಲ್ಲಲ್ಲಿ.
ರಾಘವೇಂದ್ರ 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 ರಕ್ಷ ಮಾಂ.
ಇಲ್ಲ ಅಂದ್ರೆ ಒಂದು ಕೆಲಸ ಮಾಡು, ಅಲ್ಲಿ ಇದೆಯಲ್ಲ ಕವರ್ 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 ನಾಲ್ಕು ಇದೆಯಲ್ಲ, ನಾಲ್ಕು ಹಾಕಿದೆ. ಅದನ್ನ ಈ ಕಡೆ ಇಟ್ಕೊಂಡು ಅಲ್ಲಿ ಬತ್ತಿ ಇದೆ ನೋಡು ಅಪ್ಪನ ಪಕ್ಕ, ಅದು ಅದನ್ನ ಎರಡೆರಡು ಮಡ್ಚ್ಬಿಟ್ಟು ಹಾಕ್ಬಿಡು.
ರಾಘವೇಂದ್ರ ಪಾಹಿ ಮಾಂ ರಾಘವೇಂದ್ರ.
ರಾಘವೇಂದ್ರ ರಾಘವೇಂದ್ರ ಪಾಕ್ಷ ಮಾಂ ರಾಘವೇಂದ್ರ ರಾಘವೇಂದ್ರ ರಕ್ಷ ಮಾಂ ರಾಘವೇಂದ್ರ.
ಗುರು ರಾಘವೇಂದ್ರ ರಕ್ಷ ಆಂಜನೇಯ ಪಾಹಿ ಮಾಂ ರಾಮದೂತ ರಕ್ಷ ಮಾಂ.
ರಾಮದೂತ ರಕ್ಷ ಮಾಂ ಆಂಜನೇಯ ಪಾಹಿ ಮಾಂ ರಾಮದೂತ ರಕ್ಷ ಮಾಂ.
ಆಂಜನೇಯ ಪಾಹಿ ಮಾಂ ರಾಮದೂತ ರಕ್ಷ ಮಾಂ.
ಆಂಜನೇಯ ಪಾಹಿ ಮಾಂ ರಾಮದೂತ ರಕ್ಷ ಮಾಂ.
ರಾಮದೂತ ಪಾಹಿ ಮಾಂ ರಾಕ್ಷಸಾದಿ ರಕ್ಷ ಮಾಂ. ರಾಮದೂತ ಪಾಹಿ ಮಾಂ ರಾಕ್ಷಸಾದಿ ರಕ್ಷ ಮಾಂ. ಅಪ್ರಮೇಯ ಪಾಹಿ ಮಾಂ.
ಸ್ವಪ್ರಕಾಶ ರಕ್ಷ ಮಾಂ.
ಅಪ್ರಮೇಯ
ಪಾಹಿ ಮಾಂ ಸ್ವಪ್ರಕಾಶ ರಕ್ಷ ಮಾಂ.
ಆಂಜನೇಯ ಆಂಜನೇಯ
ಆಂಜನೇಯ ಪಾಹಿ ಮಾಂ ಆಂಜನೇಯ ಪಾಹಿ ಮಾಂ ಆಂಜನೇಯ.
ಆಂಜನೇಯ ರಕ್ಷ ಮಾಂ ಆಂಜನೇಯ.
ಆಂಜನೇಯ ರಕ್ಷ ಮಾಂ ಆಂಜನೇಯ.
ಜಯ ಇಂದಿರಾರಮಣ ಗೋವಿಂದ, ಪ್ರಹ್ಲಾದ ವರದ ಗೋವಿಂದ, ನಾರಸಿಂಹ ವರದ ಗೋವಿಂದ, ನಮಃ ಪಾರ್ವತಿಂಪತಯೇ.
ಹಾಕು, ದಪ್ಪ ಇರಲಿ, ಏನು ಏನು
ಹನುಮಾನ್ ಕೆ ಹನುಮಾನ್ ಕೆ ಹನುಮಾನ್ ಕೆ ಹನುಮಾನ್ ಕೆ. ಕೇಶವಂ ಮಾಧವಂ ಗೋಪಿಕಾವಲ್ಲಭಂ. ಕೇಶವಂ ಮಾಧವಂ
ಕೇಶವಂ ಮಾಧವಂ ವಲ್ಲಭಂ ಗೋಪಿಕಾ
ಗೋಪಿಕಾವಲ್ಲಭಂ. ರಾಮನಾರಾಯಣಂ
ನಾರಾಯಣಂ
ವಾಸುದೇವಂ ಹರೇ.
ವಾಸುದೇವಂ
ರಾಮನಾರಾಯಣಂ
ರಾಮನಾರಾಯಣಂ ಸುದೇವಂ ಭಜೆ
ವಾಸುದೇವ ದೇವ
ದೇವಂ ಭಜೆ ವಾಸುದೇವಂ ಭಜೆ.
ಹರಿ ಹರಿ ವಾಸುದೇವಂ ಹರಿ.
ವಾಸುದೇವಂ
ಕಾಯೇನ ವಾಚಾ
ಮನಸೇ
ಮನಸೇಂದ್ರಿಯೇವ ಬುದ್ಧ್ಯಾತ್ಮನಾ ವಾ ಪ್ರಕೃತೆ ಸ್ವಭಾವ ಕರೋಮಿ ಯದ್ಯತ್
ಕರೋಮಿ ಯಜ್ಜೈ
ಸಕಲಂ ಪರಸ್ಮೈ
ಸಕಲಂ ಪರಸ್ಮೈ
ನಾರಾಯಣಾಯ
ನಾರಾಯಣಾಯ.
ಸಮರ್ಪಯಾಮಿ.
ಅದಾದ್ಮೇಲೆ ಬರಿಯ ಮೈಯ ತೊಳೆದರೇನು, ಸೂಕ್ಷ್ಮ ತನುವ ತೊಳೆದೆ ಏನು. ಅಲ್ಲಿ ಅಲ್ಲಿ ನೋಡಿ ಕರೆಕ್ಟಾಗಿ ಏನಿದೆ, ಸೂಕ್ಷ್ಮ ತನುವ ತೊಳೆದೆ ಏನು ಅಂದ್ರೆ ತೊಳೆದೆಯಾ ನೀನು ಅಂತ. ಸೂಕ್ಷ್ಮ ತನುವ ಹಾಗಾದ್ರೆ ತೊಳ್ಕೊಳ್ಳೋದು ಹೇಗೆ?
ಧ್ಯಾನ
ಶರೀರ ಶುದ್ಧಿ ಮಾಡ್ಕೊಳ್ಳೋದಕ್ಕೆ ಸ್ನಾನ, ಬಿಸಿನೀರು, ನೀರು, ತಣ್ಣೀರಿದೆ. ಸೂಕ್ಷ್ಮ ತನ ತನುವನ್ನ ಯಾವ್ದ್ರಲ್ಲಿ ನಾವು ಸ್ನಾನ ಮಾಡಿಸ್ಬೇಕು? ಅದಕ್ಕೆ ಭಕ್ತಿಯಿಂದ ಅದಕ್ಕೆ ಸ್ನಾನ ಮಾಡಿಸ್ಬೇಕು. ಆ ಭಕ್ತಿ ಅನ್ನೋದು ಸ್ನಾನ ಮಾಡಿಸಿದಾಗ ಏನಾಗುತ್ತೆ? ಜ್ಞಾನ ಅನ್ನೋದು ವೃದ್ಧಿ ಆಗುತ್ತೆ. ಜ್ಞಾನ ಅನ್ನೋದು ವೃದ್ಧಿ ಆಗಿದ ತಕ್ಷಣ ವೈರಾಗ್ಯ ಅನ್ನೋದು ಸಿಗತ್ತೆ.
ಭಕ್ತಿ ಜ್ಞಾನ ವೈರಾಗ್ಯ, ಭಕ್ತಿಯಿಂದ ಜ್ಞಾನ, ಜ್ಞಾನದಿಂದ ವೈರಾಗ್ಯ,
ಈ ಮೂರು ಸಿಕ್ಕೋದು ಈ ಮೂರು ಸಿಕ್ಕೋದು ಯಾವ್ದ್ರಿಂದ?
ವೈರಾಗ್ಯದಿಂದ ಮೋಕ್ಷ, ಮೋಕ್ಷದಿಂದ ನಮಗೆ ಸಾಕ್ಷಾತ್ ಶ್ರೀಮನ್ ಹರಿ ಹತ್ರ ಸೇರು.
ಹೌದು, ಸೂಕ್ಷ್ಮ ತನುವನ್ನ. ಹೌದು. ಅದಾದ್ಮೇಲೆ ಮೂರನೇ ಲೈನ್ ನೋಡ್ಕೊಳ್ಳಿ, ಯಾವುದು? ಶಂಕೆಯನ್ನ ಮನದಿ ಹೊಂದಿ. ಪ್ರತಿಯೊಂದು ಮಾಡಬೇಕಾಗಿರೋ ಕೆಲಸದಲ್ಲಿ ಎಲ್ಲಾ ಕೆಲಸದಲ್ಲೂ ಬರೀ ಅನುಮಾನ. ಆ ಅನುಮಾನವನ್ನ ಹೊಂದಿದ್ರೆ ಒಬ್ಬ ಮನುಷ್ಯನನ್ನ ಅನುಮಾನ ಎಲ್ಲಿಗೆ ಬೀಳಿಸುತ್ತೆ ಅಂತಂದ್ರೆ ಅದೋ ಗತಿಗೆ ಬೀಳಿಸುತ್ತೆ. ಅದಕ್ಕೆ ಲಾಸ್ಟ್ ಲೈನ್ ಹೇಳ್ತಾರೆ ಏನಂತ, ಕೊಚ್ಚೆಯಲ್ಲಿ ಬಿದ್ದೆಯಲ್ಲೋ. ಅನುಮಾನ ಅನ್ನೋದು ಎಲ್ಲಿಗೆ ತಗೊಂಡೋಗಿ ನಿಲ್ಸತ್ತೆ ನಮ್ಮನ್ನ? ಕೊಚ್ಚೆಗೆ ತಗೊಂಡೋಗಿ ನಿಲ್ಸತ್ತೆ. ಅದಕ್ಕೆ ಹೇಳ್ತಾರೆ ಏನಂತ, ಶಂಕೆಯನ್ನು ಮನದಿ ಹೊಂದಿ ಕೊಚ್ಚಿಯಲ್ಲಿ ಬಿದ್ದೆಯಲ್ಲೋ. ಅರ್ಥ ಆಯ್ತಾ? ಏನ್ ಶುರು ಮಾಡ್ರಿ. ಸುಮ್ನೆ ಕಾಲ ಕಳೆದು ಬಿಟ್ಟೆಲ್ಲೋ, ಗುರುನಾಥನ ಮರೆತು ಬಂದು ಹಂಗೆ ಹೋಗಿ ಬಿಟ್ಟೆಲ್ಲೋ. ತತ್ವವನ್ನು ತಿಳಿಯಲಿಲ್ಲ, ಭಕ್ತಿಯಿಂದ ಭಜಿಸಲಿಲ್ಲ. ತತ್ವವನ್ನು ತಿಳಿಯಲಿಲ್ಲ, ಭಕ್ತಿಯಿಂದ ಭಜಿಸಲಿಲ್ಲ. ಸ್ವಾರ್ಥಕ್ಕಾಗಿ ದುಡಿದು ದುಡಿದು, ಸ್ವಾರ್ಥಕ್ಕಾಗಿ ದುಡಿದು ದುಡಿದು ದೇಹ ಕುಗ್ಗಿ ಹೋಯಿತಲ್ಲೋ. ಸ್ವಾರ್ಥಕ್ಕಾಗಿ ದುಡಿದು ದುಡಿದು ದೇಹ ಕುಗ್ಗಿ ಹೋಯಿತಲ್ಲೋ. ಸುಮ್ಮನೆ ಕಾಲ ಕಳೆದು ಬಿಟ್ಟೆಲ್ಲೋ, ಗುರುನಾಥನ ಮರೆತು ಬಂದು ಹಂಗೆ ಹೋಗಿ ಬಿಟ್ಟೆಲ್ಲೋ. ಅವಧೂತನ ಮರೆತು ಬಂದು ಹಂಗೆ ಹೋಗಿ ಬಿಟ್ಟೆಲ್ಲೋ. ನೋಡಿ ಅಲ್ಲಿ ಚೆನ್ನಾಗಿ ಹೇಳ್ತಾರೆ ಏನಂತ, ತತ್ವ ಗುರು ಇದಾನೆ ಎನ್ನುವಂತಹ ಭಾವನೆ ನಮ್ಗೆ ಇಟ್ಕೊಳ್ಳಿಲ್ಲ, ದೇವರು ಇದಾನೆ ಎನ್ನುವಂತಹ ಭಾವನೆ, ಆ ತತ್ವವನ್ನು ನಾವು ಇಟ್ಕೊಳ್ಳಿಲ್ಲ. ಅದು ಇಟ್ಕೊಳ್ದಿರ ಏನ್ ಮಾಡಿದ್ವಿ? ಭಕ್ತಿಯಿಂದ ಭಜಿಸ್ಲಿಲ್ಲ. ದೇವರಿದ್ದಾನೆ ಅಂತಂದ್ರೆ ತಾನೇ ಭಕ್ತಿ ಅನ್ನೋದು ಹುಟ್ಟಿದ್ದು.
ಭಕ್ತಿ ಇಲ್ಲ, ದೇವರು ಇಲ್ಲ, ಗುರುನೂ ಇಲ್ಲ, ಭಕ್ತಿ ಇಲ್ಲ, ಯಾವುದೂ ಇಟ್ಕೊಳ್ದೇ ಇದ್ರೆ ಭಕ್ತಿ ತತ್ವ ಎಲ್ಲಿಂದ ಬರ್ತದೆ? ಬರಲ್ಲ. ಅದು ಬರ್ದೇ ಇದ್ರೆ ಏನಾಗತ್ತೆ? ಸ್ವಾರ್ಥಕ್ಕಾಗಿ ದುಡಿಯೋದೊಂದೇ ನಮ್ಮ ಜೀವನ ಆಗತ್ತೆ. ಕೆಲವರು ಹೇಳ್ತಾರೆ ನಾವು ದುಡಿಯೋದೇ ನಮ್ಮ ಕೆಲಸನೇ ನಮ್ಮ ದೇವರು ಅಂತ ಅನ್ಕೋತಾರೆ.
ಗುರುವಾರ ಗುರುವಾರ ಪೂಜೆ ಇರುತ್ತೆ, ಅಭಿಷೇಕ ಇರುತ್ತೆ. ತೂಯಿ ಉಯ್ಯಾಲ ಸೇವೆ ಇರುತ್ತೆ.
ಅದಲ್ಲ, ದುಡಿಮೆ ಕೊಟ್ಟಿದ್ಯಾರು? ಭಗವಂತ ಅಲ್ವಾ? ನಾವು ಕೃತಜ್ಞತೆ ಸಲ್ಲಿಸ್ಬೇಕಾಗಿರೋದು ಯಾರಿಗೆ? ಭಗವಂತನಿಗಲ್ವಾ? ಅದಕ್ಕೆ ಹೇಳ್ತಾರೆ ಏನಂತ, ತತ್ವವನ್ನು ತಿಳಿಯಲಿಲ್ಲ, ಭಕ್ತಿಯಿಂದ ಭಜಿಸಲಿಲ್ಲ, ಸ್ವಾರ್ಥಕ್ಕಾಗಿ ದುಡಿದು ದುಡಿದು ಏನಾಯ್ತು ನಿನ್ ದೇಹ ಕುಗ್ಗು ಹೋಯ್ತು. ಯಾವುದಕ್ಕೋಸ್ಕರ ನಿನ್ ಜೀವನ ನಿನ್ ದೇಹ ಕುಗ್ಗಿಸ್ಕೊಂಡೆ ಅಂತೇಳಿ ಹಿಂದೆ ಒಂದು ಮೂವತ್ತು ವರ್ಷದ ಹಿಂದೆ ಹೋಗಿ ನೋಡ್ಕೊಂಡ್ರೆ ಅವಾಗ ಅರ್ಥ ಆಗತ್ತೆ, ಅಯ್ಯೋ ನನ್ನ ದೇಹ ಪರಿಶ್ರಮ ಬಿದ್ದಿದ್ದು ಇಷ್ಟಕ್ಕೋಸ್ಕರನೇನಾ? ಹಾಗಾದ್ರೆ ನನ್ನ ದೇಹ ದೇವರಿಗೋಸ್ಕರ ಒಂದ್ ದಿವಸನೂ ಸೇವೆ ಮಾಡ್ಲಿಲ್ವಾ? ನನ್ನ ದೇಹ ಒಂದ್ ದಿವಸನೂ ಒಂದ್ ಪಲ್ಲಕ್ಕಿ ಹೊರ್ಲಿಲ್ವಾ? ನನ್ನ ದೇಹ ಒಂದ್ ದಿವಸನೂ ಆ ದೇವರ ದರ್ಶನ ಮಾಡ್ಲಿಲ್ವಾ? ನನ್ನ ದೇಹ ಕಾಲುಗಳು ಒಂದ್ ದಿವಸನೂ ಒಂದು ನಂದಿಗಿರಿ ಪ್ರದಕ್ಷಿಣೆ ಮಾಡ್ಲಿಲ್ವಾ? ಇದಲ್ವಾ ಬೇಕಾಗಿರೋದು? ದೇಹಕ್ಕೆ ಬೇಕಾಗಿರೋದು ಯಾವುದು? ದೇವರ ಚಿಂತನೆ. ಕಣ್ಣುಗಳಿಗೆ ಬೇಕಾಗಿರೋದು ದರ್ಶನ, ಮೂಗಿಗೆ ಬೇಕಾಗಿರೋದು ದೇವರ ವಾಸನೆ, ಆಯ್ತಾ? ಬಾಯಿಗೆ ಬೇಕಾಗಿರೋದು, ನಾಲಿಗೆ ಬೇಕಾಗಿರೋದು ಯಾವುದು? ದೇವರ ನಾಮ ಸ್ಮರಣೆ. ಕಿವಿಗೆ ಬೇಕಾಗಿರೋದು ದೇವರ ನಾಮಸ್ಮರಣೆ ಕೇಳಿಸ್ಕೊಳ್ಳುವಂಥದ್ದು. ಕಾಲಿಗೆ ಬೇಕಾಗಿರೋದು ದೇವರ ಯಾತ್ರೆಗಳಿಗೆ ಹೊರಡುವಂಥದ್ದು. ಕೈಗಳಿರುವಂಥದ್ದು ದೇವರಿಗೆ ದಾನವನ್ನ ಮಾಡ್ಲಿಕ್ಕೆ ಅಲ್ವಾ? ಮನಸ್ಸಿರೋದು ದೇವರಿಗೆ ಅಧೀನ ಮಾಡ್ಕೊಳ್ಳಿಕ್ಕೆ, ಆತ್ಮ ಇರೋದು ದೇವರಿಗೆ ಸಮರ್ಪಣೆ ಮಾಡ್ಕೊಳ್ಳಿಕ್ಕೆ.
ಹಾ, ಬರತಕ್ಕಂಥದ್ದು ಅನುಗ್ರಹ.
ಸುಮ್ಮನೆ ಕಾಲ ಕಳೆದು ಬಿಟ್ಟೆಲ್ಲೋ ಗುರುನಾಥನ ಮರೆತು ಬಂದು ಹಂಗೆ ಹೋಗಿಬಿಟ್ಟೆಲ್ಲೋ. ಆತ್ಮನೆಂದು ಅಳಿವುದಿಲ್ಲ, ದೇಹವೆಂದು ಉಳಿವುದಿಲ್ಲ.
ಅದ್- ಅದಕ್ಕೆ ಹೇಳಿದ್ದು ಆತ್ಮ ಅನ್ನೋದು.
ಆತ್ಮನೆಂದು ಅಳಿವುದಿಲ್ಲ, ದೇಹವೆಂದು ಉಳಿವುದಿಲ್ಲ.
ಶರೀರದಲ್ಲಿದೆ ಆತ್ಮ, ಕಣ್ಣು ಕಾಣ್ದಿರ ಇದೆ.
ದೇಹ ಮಣ್ಣು ಸೇರೋ ಒಳಗೆ, ದೇಹ ಮಣ್ಣು ಸೇರೋ ಒಳಗೆ, ಗುರುವ ಸೇರಿ ಮುಕ್ತಿ ಪಡೆಯೋ, ಗುರುವ ಸೇರಿ ಮುಕ್ತಿ ಪಡೆಯೋ.
ಆತ್ಮ ಏನು ಅಂತ ಹೇಳಿದ್ದಾರೆ.
ಸುಮ್ಮನೆ ಕಾಲ ಕಳೆದು ಬಿಟ್ಟೆಲ್ಲೋ ಗುರುನಾಥನ ಮರೆತು ಬಂದು ಹಂಗೆ ಹೋಗಿಬಿಟ್ಟೆಲ್ಲೋ. ಗುರುದೂತನ ಮರೆತು ಬಂದು ಹಂಗೆ ಹೋಗಿಬಿಟ್ಟೆಲ್ಲೋ. ದೇವತಾನೇ ಧರೆಗೆ ಬಂದು ಗುರುವಿನಿಂದ ಜ್ಞಾನ ಪಡೆದು, ದೇವತಾನೇ ಧರೆಗೆ ಬಂದು ಗುರುವಿನಿಂದ ಜ್ಞಾನ ಪಡೆದು, ಗುರುವಿನ ಅಣತಿಯಂತೆ ನಡೆದು, ಗುರುವಿನ ಅಣತಿಯಂತೆ ನಡೆದು, ಧರ್ಮವನ್ನು ರಕ್ಷಿಸಿದನೋ, ಧರ್ಮವನ್ನು ರಕ್ಷಿಸಿದನೋ. ಸುಮ್ಮನೆ ಕಾಲ ಕಳೆದು ಬಿಟ್ಟೆಲ್ಲೋ ಗುರುನಾಥನ ಮರೆತು ಬಂದು ಹಂಗೆ ಹೋಗಿಬಿಟ್ಟಲ್ಲೋ. ನೋಡಿ, ಎರಡನೇ ಲೈನ್ ನೋಡ್ಕೊಂಬಿಡಿ, ಒಂದು ಸ್ವಲ್ಪ ಫಾಸ್ಟಾಗಿ ಮುಗಿಸೋಣ. ಆತ್ಮನೆಂದು ಅಳಿಯುವುದಿಲ್ಲ, ಆತ್ಮಕ್ಕೆ ಸಾವಿಲ್ಲ, ಸುಟ್ಟರು ಸುಡೋದಿಲ್ಲ, ನೀರಿಗೆ ಹಾಕಿದ್ರು ಸಹ ನೆನೆಯೋದಿಲ್ಲ.
ಅದಕ್ಕೆ ಕಣ್ಣು ಕಾಣದಿರೋ ಒಳಗೆ ಆತ್ಮ ಇದೆ, ಕಣ್ಣು ಕಾಣದಿರೋ ಆತ್ಮ ಇದೆ.
ಕಣ್ಣ ಕಾಣದೇ ಇರುವಂತಹ ಆತ್ಮ ಅದನ್ನ ಯಾರಿಗೆ ಸಮರ್ಪಣೆ ಮಾಡಬೇಕು? ಭಗವಂತನಿಗೆ ಸಮರ್ಪಣೆ ಮಾಡಬೇಕು. ಎಲ್ಲಿಯವರೆಗೆ ಆ ಆತ್ಮ ಸಮರ್ಪಣೆ ಮಾಡೋಕ್ಕಾಗೋದು? ನಮ್ಮ ದೇಹ ಇದ್ದಾಗ ಮಾತ್ರವೇ. ದೇಹದಿಂದ ಆತ್ಮ ಹೊರಗಡೆ ಹೋದ್ಮೇಲೆ ಏನ್ ಸಮರ್ಪಣೆ ಮಾಡ್ತೀವಿ ನಾವು? ಆಗದೇ ಇಲ್ಲ. ಅದಕ್ಕೆ ಹೇಳ್ತಾರೆ, ಆತ್ಮನೆಂದು ಅಳಿಯುವುದಿಲ್ಲ, ದೇಹವೆಂದು ಉಳಿಯುವುದಿಲ್ಲ. ದೇಹ ಇದೆ ಎಲ್ಲೂ ಯಾವತ್ತೂ ಉಳಿಯೋದಿಲ್ಲ. ಶಿವ, ಶಿ ಅಂತಂದ್ರೆ ಹೋಗೋದು, ವಾ ಅಂತಂದ್ರೆ ವಾ, ಆಯ್ತಾ? ಇವೆರಡು ಶಿವ ಅನ್ನೋದು ನಿಂತಂದ್ರೆ ನಮ್ಮನ್ನ ಏನಂತ ಕರೀತಾರೆ? ಶವ. ಅಷ್ಟೇ ವ್ಯತ್ಯಾಸ ನಮ್ಗೆ. ಅದಕ್ಕೆ ಇಲ್ಲಿ ಏನ್ ಹೇಳ್ತಾರೆ, ದೇಹ ಮಣ್ಣು ಸೇರೋ ಒಳಗೆ, ಈ ದೇಹ ಶಿವ ಹೋಗಿ ಬರ್ತಾ ಇರೋದ್ರೊಳಗಡೆ ದೇವ್ರ ಕಡೆ ಹೋಗ್ರಿ, ಆಯ್ತಾ? ಇದು ಶಿವ ಅನ್ನೋದು ಹೋದ್ಮೇಲೆ, ಶವ ಆದ್ಮೇಲೆ ಎಲ್ಲಿಗೆ ಹೋಗಿ ಸೇರುತ್ತೆ ಅದು ದೇಹ? ಮಣ್ಣಿಗೆ ಹೋಗಿ ಸೇರುತ್ತೆ. ಮಣ್ಣಿಗೆ ಹೋಗಿ ಸೇರೋದ್ರೊಳಗಡೆನೆ ಗುರುವ ಸೇರಿ ಮುಕ್ತಿ ಪಡೆಯೋ. ನೋಡಿ ಕೆಳಗಡೆ ಹಾಕಿದ್ದಾರೆ ಅಂತ, ಗುರುವ ಸೇರಿ ಮುಕ್ತಿ ಪಡೆಯೋ, ಗುರುವ ಸೇರಿ ಮುಕ್ತಿ ಪಡೆಯೋ, ಸುಮ್ನೆ ಕಾಲ ಕಳೆದು ಬಿಟ್ಟೆಲ್ಲೋ, ಗುರುನಾಥನ ಮರೆತು ಬಂದು ಹಂಗೆ ಹೋಗಿ ಬಿಟ್ಟೆಲ್ಲೋ. ಆಮೇಲೆ ಲಾಸ್ಟ್ ಲೈನ್ ಇದೆಯಲ್ಲ, ಚೆನ್ನಾಗಿ ಅರ್ಥ ಮಾಡ್ಕೊಳ್ಬೇಕು.
ಬಂದಂಗೆ ಹೊಟ್ಟೋಗ್ಬಿಟ್ರೆ
ನಾವು ಬರೀ ಮನುಷ್ಯರು ಮಾತ್ರನೇ ಗುರುವನ್ನ ಆಶ್ರಯಿಸಿದ್ವಾ? ಸಾಧ್ಯನೇ ಅಲ್ಲ. ಭಗವಂತ ಕೂಡ ಗುರುವನ್ನ ಆಶ್ರಯಿಸಿದ್ದ.
ರಾಮ ಕೃಷ್ಣ ಕೂಡ
ನೋಡಿ, ಚೆನ್ನಾಗಿ ಯೋಚನೆ ಮಾಡಿ ನೋಡಿ, ಇಲ್ಲಿ ಏನ್ ಹೇಳ್ತಾರೆ, ಯಾರನ್ನ ಹೇಳ್ತಾರೆ ಅಂದ್ರೆ ನೋಡಿ, ದೇವತಾನೇ ಧರೆಗೆ ಬಂದು, ಧರೆಗೆ ಬಂದಂತ ದೇವ ಯಾರು? ಕೃಷ್ಣ.
ರಾಮ
ಅರ್ಥ ಆಯ್ತಾ? ಕೃಷ್ಣನನ್ನ ಜಗದ್ಗುರು ಅಂತ ಹೇಳಿ ಕರೆದ್ವಿ. ಕೃಷ್ಣನ್ ಬಂದೆ ಅಲ್ವಾ? ಕೃಷ್ಣನನ್ನೇ ಜಗದ್ಗುರು ಅಂತ ಹೇಳಿದ್ರೆ ಕೃಷ್ಣನೇ ಕಲಿಸಿದಂತಹ ಸಂದೀಪಿನಿ ಮಹರ್ಷಿ ಅಂತಹ ಗುರು ಅಲ್ವಾ?
ಸಂದೀಪ ಮಹರ್ಷಿ ಗುರು
ಸಾಂದೀಪಿನಿ ಮಹರ್ಷಿ ಕೈಯಲ್ಲಿ ಬೆಳೆದಂತವ್ರು ಬಲರಾಮ, ಕೃಷ್ಣ, ಕುಚೇಲ ಇಂಥವ್ರು. ಆ ಸಾಂದೀಪಿನಿ ಮಹರ್ಷಿ ಅಂತವ್ರು ಎಂತ ಜ್ಞಾನವನ್ನು ಹೊಂದಿದ್ರು.
ಗುರು
ಅದಕ್ಕೆ ಹೇಳ್ತಾರೆ ಏನಂತ, ದೇವತಾನೇ ಧರೆಗೆ ಬಂದು ಗುರುವಿನಿಂದ ಜ್ಞಾನ ಪಡೆದು. ಯಾರಿಂದ ಜ್ಞಾನ ಪಡೆದ ಕೃಷ್ಣ? ಸಾಂದೀಪಿನಿ ಮಹರ್ಷಿಯಿಂದ ಜ್ಞಾನ ಪಡೆದ. ಅದಾದ್ಮೇಲೆ ಯಾರಂತ ನಡೆದ? ಗುರುವಿನಾಣತಿಯಂತೆ ನಡೆದು. ಯಾರ ಆಣತಿ? ನೋಡಿ, ವಸಿಷ್ಠರು ಹೇಳಿದ ಮಾತು ತಪ್ಪಲಿಲ್ಲ, ವಿಶ್ವಾಮಿತ್ರನ ಹೇಳಿದ ಮಾತು ತಪ್ಪಲಿಲ್ಲ. ಯಾರು? ರಾಮ.
ರಾಮ
ದಶರಥ ಹತ್ರ ಬಂದು ವಿಶ್ವಾಮಿತ್ರ ಹೇಳ್ತಾರೆ, ನನ್ನ ಕೌಶಿಕ ಮಗಂದ ಮುಖ ಕಾಪಾಡಬೇಕಾಗಿ, ಮುಖ ಅಂದ್ರೆ ಯಾಗ, ಯಾಗವನ್ನ ರಕ್ಷಣೆ ಮಾಡ್ಬೇಕಾಗಿರೋ ನಿನ್ನ ಮಗನ್ ಕಳಿಸು, ನನಗೆ ಕರ್ಕೊಂಡು ಹೋಗ್ತೀನಿ ಅಂತ ಹೇಳ್ಕೊರೋದ್ರು. ಯಾರನ್ನ? ರಾಮ ಲಕ್ಷ್ಮಣರನ್ನ. ದಶರಥ ಹಿಂದೆ ಮುಂದೆ ನೋಡ್ಲಿಲ್ಲ, ಕರ್ಕೊಂಡು ಹೋಗ್ತಾ ಇರೋದು ಯಾರು? ವಿಶ್ವಾಮಿತ್ರ. ಹಂಗಾಗಿ ಆ ಧೈರ್ಯವಾಗಿ ಕಳಿಸ್ಕೊಟ್ರು. ಹೋಗಿ ಏನ್ ಮಾಡ್ತಾರೆ ರಾಮ ಲಕ್ಷ್ಮಣರು? ಕೌಶಿಕ ಮುಖವನ್ನ, ಯಾಗವನ್ನ ರಕ್ಷಣೆ ಮಾಡ್ತಾರೆ. ಮಾರೀಚ ಸುಬಾಹುವನ್ನ ಓಡಿಸ್ತಾರೆ. ಯಾರನ್ನ? ಸುಬಾಹುವನ್ನ ಸಾಯಿಸ್ತಾರೆ. ಅದೇ ಶತ ಯೋಜನಕ್ಕೆತ್ತು ಬಿಸಾಕ್ತಾನೆ ರಾಮ.
ಅರ್ಥ ಆಯ್ತಾ? ಅಂದ್ರೆ ಗುರುವಿನ ಅಣತಿಯನ್ನ, ಗುರುವಿನ ಅನುಗ್ರಹ, ಗುರುವಿನ ಆಜ್ಞೆ ಅಂತಂದ್ರೆ ರಾಮ ಕೃಷ್ಣ ಕೂಡ ಪಾಲನೆ ಮಾಡಿದ್ದಾನೆ, ಪರಶುರಾಮ ಕೂಡ ಗುರು ಯಾರಾಗಿದ್ರು ಅವ್ರ ತಂದೆನೇ ಆಗಿದ್ದ, ಜಮದಗ್ನಿಯ ಮಾತನ್ನ ಪಾಲನೆ ಮಾಡ್ತಿದ್ದ.
ಇದ್ರೆ ಏನಿದ್ರು ಮಾಡಿ
ಹಾಗೆ ಗುರುವಿನ ಅಣತಿಯಂತೆ ನಡೆದು ಏನ್ ಕೆಲಸ ಮಾಡ್ದ ರಾಮ ಕೃಷ್ಣ ಅಂದ್ರೆ ಧರ್ಮವನ್ನ ಲಾಸ್ಟಲ್ಲಿ ಹೇಳಿ ನೋಡೋಣ.
ರಕ್ಷಿಸಿ.
ಧರ್ಮವನ್ನು ರಕ್ಷಿಸಿದನೋ, ಧರ್ಮವನ್ನು ರಕ್ಷಿಸಿದನೋ, ಸುಮ್ಮನೆ ಕಾಲ ಕಳೆದು ಬಿಟ್ಟೆಲ್ಲೋ, ಗುರುನಾಥನ ಮರೆತು ಬಂದು ಹಂಗೆ ಹೋಗಿ ಬಿಟ್ಟೆಲ್ಲೋ, ಅವಧೂತನ ಮರೆತು.
ಎಲ್ಲರೂ ಓಂಕಾರ ಅನ್ನೊಂದ್ಸರಿ ಹೇಳ್ರಿ. ಓ.